ಸ್ವಾಗತವನ್ನು ಕೊಡ್ತೀನಿ. ನೀವೆಲ್ಲರೂ ಕೂಡ 60 ಮಾರ್ಕ್ಸ್ ಎಸ್ ಲಾಟ್ರಿ ಕ್ವಶನ್ಸ್ಗಳ ಸೆಕೆಂಡ್ ಪಾರ್ಟ್ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇದ್ರಿ. ಫಸ್ಟ್ ಪಾರ್ಟಲ್ಲಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇತ್ತು. ಇದು ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಇರ್ತಕ್ಕಂಥ ಲಾಸ್ಟ್ ವಿಡಿಯೋ ಮತ್ತು ಸೋಷಿಯಲ್ ಸೈನ್ಸ್ದು ಲಾಸ್ಟ್ ವಿಡಿಯೋ. ಸೊ ವಿದ್ಯಾರ್ಥಿಗಳೇ, ನಮ್ಮ ವಿಡಿಯೋಗಳು ಹೇಗೆ ಅನಿಸಿತ್ತು ಅನ್ನೋದನ್ನು ತಾವುಗಳು ನನಗೆ ರಿವ್ಯೂ ಮಾಡಬೇಕು. ಸೊ ಆ ರಿವ್ಯೂಗಳನ್ನು ಮಾಡಲಿಕ್ಕೆ ನನ್ನ ಮೇಲ್ ಐಡಿಗಳನ್ನು ಕೊಡ್ತೀನಿ. ಆ ಮೇಲ್ ಐಡಿಗೆ ಖಂಡಿತವಾಗಿ ನಮ್ಮ ವಿಡಿಯೋಗಳ ಬಗ್ಗೆ, ನಮ್ಮ ಚಾನಲ್ಗಳ ಬಗ್ಗೆ ತಾವು ಬರೆದು ಕಳಿಸಿ. studywithparashuram@gmail.com. Okay, ಅದನ್ನು ಈ ವಿಡಿಯೋದ ಕೆಳಗಡೆ ಪಿನ್ ಮಾಡಿದ್ದೀನಿ. ಸೊ ಖಂಡಿತವಾಗಿ ತಾವೆಲ್ಲರೂ ಕೂಡ ನಿಮ್ಮ ರಿವ್ಯೂಗಳನ್ನು ಕಳಿಸಿ, ಹೇಗೆ ಅನಿಸಿದ್ದು ನಮ್ಮ ವಿಡಿಯೋಗಳನ್ನು, ಸೊ ಅದನ್ನು ಕೂಡ ತಾವುಗಳು ಬರೆದು ಕೊಡಬೇಕು. ಡೆಫಿನೆಟ್ ಆಗಿ ಎರಡು ವಿಡಿಯೋದಿಂದ ಅಬೌವ್ 60% 60 ಮಾರ್ಕ್ಸ್ಗಳನ್ನು ಗಳಿಸೇ ಗಳಿಸ್ತೀರಿ. ನಿಮ್ಮ ಫ್ಯೂಚರ್ಗೆ ಆಲ್ the best, ನಿಮ್ಮ ನಾಳಿನ ಎಕ್ಸಾಮ್ಗೆ ಆಲ್ the best ಅಂತ ಹೇಳ್ತಾ, ಸೊ ಇವತ್ತಿನ 60 ಮಾರ್ಕ್ಸ್ ಲಾಟ್ರಿ ಕ್ವಶನ್ನ ಸೆಕೆಂಡ್ ಪಾರ್ಟ್ ಇಂಗ್ಲೀಷ್ ಮೀಡಿಯಮ್ದವರಿಗೆ ಸ್ಟಾರ್ಟ್ ಮಾಡೋಣ. Dash was the earlier name of Istanbul ಅಂತಿದೆ. So Constantinople. After the Second World War, organization established the promote world peace and security was dash. The headquarters of Food and Agriculture Organization is at dash. Dash was the leader of Chipko movement, Sundarlal Bahuguna. Next, on the basis of Panchasila principles, he remained away from power politics and aimed to implement the formula of peace and harmony. Who was he? Recently, a solar electric power station was proposed to be set up in district of Karnataka dash. The expansion of UNDP is. The prices for agriculture produce sold by farmers is done mainly by the. Next 1 mark questions ಇದಾವೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳಿದಾವೆ. ಸೊ ನೋಡ್ಕೊಂಡು ಹೋಗಿ, ಖಂಡಿತವಾಗಿ ನಿಮಗೆ ಇಲ್ಲಿಂದ ಪ್ರಶ್ನೆಗಳು ನಾಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರ್ತಾವ. ಆಲ್ರೆಡಿ ತಾವೆಲ್ಲ ಓದಿದ್ದೀರಿ, ಅದನ್ನು ಇನ್ನಷ್ಟು ಸ್ಟ್ರೆಸ್ ಮಾಡ್ಕೊಲಿಕ್ಕೆ ಹೋಗಬೇಡಿ. ಸೊ ಯಾವೆಲ್ಲ ಓದಿಲ್ಲ ಕಂಟೆಂಟ್ಗಳನ್ನು ಅದ್ರ ಬಗ್ಗೆ ತಾವು ಫೋಕಸ್ಗಳನ್ನು ಮಾಡಿ ಪಾಸಿಟಿವ್ ಆಗಿ ಇರಿ. ಓಕೆ, ಸೊ ಇಲ್ಲಿಗೆ 2 ಮಾರ್ಕ್ ಕ್ವಶನ್ಸ್ಗಳನ್ನು ಮುಗೀತು. ಈ ನೆಕ್ಸ್ಟ್ ಹೋಗೋಣ 3 ಮಾರ್ಕ್ ಕ್ವಶನ್ಸ್ಗೆ. Explain the judicial system introduced by the British. Explain the Amara Sullia rebellion. Industries and agricultures are complementary to each other. Explain. Explain the effects of earthquakes. Explain the meaning of savings bank account, current account, recurring deposit account. Explain the aspects of non-tax revenue of Indian government. ಕೆಲವೊಂದ್ಸರಿ ಚಿತ್ರಗಳನ್ನ ಸಹಿತನೂ ಕೂಡ ನಿಮಗೆ ಕೇಳಬಹುದು. ಓಕೆ, ಯಾರ್ದಾದ್ರೂ ವ್ಯಕ್ತಿಗಳ ಬಗ್ಗೆ ಚಿತ್ರಗಳನ್ನ ಕೊಡ್ತಾರೆ. ಸೊ ಅದನ್ನು ಕೂಡ ಪ್ರಿಪ್ರೇಷನ್ ಅನ್ನು ಮಾಡ್ಕೊಂಡು ಹೋಗಿ, ಫೋಟೋಗ್ರಫಿಗಳನ್ನ. ಸೊ ಯಾಕಂದ್ರೆ ಯಾರು ಇದ್ದಾರೆ, ಅವ್ರು ಬರೆದಿರ್ತಕ್ಕಂಥ ಕೃತಿಗಳು, ಸೊ ಈ ಥರ ಲಾಸ್ಟ್ ಟೈಮ್ ಅದನ್ನ ಕೇಳಿದ್ರು. ಓಕೆ, ಸೊ ಅದು ಕೂಡ ಕ್ವಶನ್ಸ್ ಬರ್ಬೋದು. ಸೊ ಎಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 3 ಮಾರ್ಕಲ್ಲಿ ಕ್ವಶನ್ಸ್ ಇದಾವೆ. ಈ ನೆಕ್ಸ್ಟ್ 4 ಮಾರ್ಕ್ ಕ್ವಶನ್ಸ್ಗಳಿದಾವೆ. ಎಸ್, ಜಲಿಯನ್ ವಾಲಾಬಾಗ್ ಬಗ್ಗೆ ಕೇಳಿದಾರೆ. How did Mysuru kingdom help the British during the First World War? Just like a gender discrimination, caste based discrimination is also a challenge in India. Explain. Explain the major causes for depletion of forest in India. So map ಇದೆ, ಮ್ಯಾಪಲ್ಲಿ ಈ ಕೆಳಗಿನ ಪ್ಲೇಸಸ್ಗಳನ್ನು ಲೊಕೇಟ್ ಮಾಡಬೇಕು. Haldia port, a physical feature, Mount Abu, Tarapur nuclear power point, Vindhya mountain range ಅಂತ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ನೋಡೋದಾದ್ರೆ, Kora and Allahabad were given to the Marathas by. Among the following identify the French colony. Dash started to Mysuru civil service examinations. The world third Yes, the word third war denotes. Child labour ಬಗ್ಗೆ ಕ್ವಶನ್ಸ್ ಇದೆ. ನೆಕ್ಸ್ಟ್ ಇಲ್ಲಿ ಡೊಮೆಸ್ಟಿಕ್ ಪೇಪರ್ಸ್ ಕಂಟ್ರೋಲ್ ಆ್ಯಕ್ಟ್ 1878 ಬಗ್ಗೆನೂ ಕೂಡ ಕ್ವಶನ್ಸ್ ಇದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ ಖಂಡಿತವಾಗಿ ನಾಳಿನ ಪರೀಕ್ಷೆಗಳಿಗೆ. ಸೊ ನಿಮಗೆ ಹೆಲ್ಪ್ ಆಗ್ತದೆ. ಎಸ್, ಒಂದು ಸೆಂಟೆನ್ಸಲ್ಲಿ ಬರ್ಲಿಕ್ಕಿರ್ತಕ್ಕಂಥ ಕ್ವಶನ್ಸ್ ಇದಾವೆ. ಸೊ ಇವುಗಳನ್ನ ಸಹಿತ ಮೋಸ್ಟ್ ಆಗಿದಾವೆ, ನೋಡ್ಕೊಂಡು ಹೋಗಿ. UNO Y establish ಮಾಡಿದ್ದಾರೆ, ಓಕೆನಾ? How is black soil formed? What are super highways? Dual government ಅಂದರೆ ಏನು, ಅದನ್ನು ಯಾರು ಇಂಟ್ರೊಡ್ಯೂಸ್ ಮಾಡಿದರು? How did Goa become a port of the Indian Union? So ಇವೆಲ್ಲ 2 ಮಾರ್ಕ್ಗೆ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇತ್ತು. ಓಕೆ, ಇನ್ನು 3 ಮಾರ್ಕ್ ಕ್ವಶನ್ಸ್ಗಳನ್ನು ನೋಡ್ಕೊಡ್ರಿ. ಸೊ ಇವುಗಳು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಟೈಪ್ಸ್ ಆಫ್ ಬಡ್ಜೆಟ್ಸ್ ಕೇಳಿದ್ದಾರೆ. ನೆಕ್ಸ್ಟ್ ಬೇಡಾಸ್ ಆಫ್ ಹಲಗಲಿ ರಿವೋಲ್ಟ್ ಬಗ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ. 1858 ಆ್ಯಕ್ಟ್ದು ಎಸ್ ಫ್ಯೂಚರ್ಸ್ಗಳನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಆಲ್ಮೋಸ್ಟ್ ನಿಮಗೆ ಹೇಳಿದ್ದೀವಿ ನಾವು ಅದನ್ನು ಓದ್ಕೊಂಡು ಹೋಗಿ ಅಂತ. ಸೋಷಿಯಲ್ ಸರ್ಟಿಫಿಕೇಷನ್ ಫ್ಯೂಚರ್ಸ್ ಇದೆ. ಟೈಪ್ಸ್ ಆಫ್ ಆರ್ಗನೈಸ್ಡ್ ಲೇಬರ್ ಇದೆ. ಓಕೆ, 1857 ಮ್ಯೂಟಿನಿಟಿ, ಓಕೆ, ದಂಗೆ ವಿಫಲತೆಗೆ ಕಾರಣ. ಇಂಪಾರ್ಟೆನ್ಸ್ ಆಫ್ ಕಮ್ಯುನಿಕೇಷನ್ಗಳನ್ನು ಸಹಿತ ಕೇಳಿದ್ದಾರೆ. ತಿಲಕರ ಬಗ್ಗೆ ಕ್ವಶನ್ ಇದೆ. ಎಸ್, ಬ್ರಹ್ಮ ಸಮಾಜದ ಪ್ರೀಚಿಂಗ್ಸ್ ಇದೆ. Explain the measures to control forest depletion. ಮ್ಯಾಪಲ್ಲಿ Bombay High, Chilka Lake, Tapi river, Damodar river, Saro of Bengal ಅದನ್ನು ಲೊಕೇಟ್ ಮಾಡಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಈ ಕ್ವಶನ್ಸ್ಗಳಿದಾವೆ. 100% ಹೇಳ್ಬೋದು ವಿದ್ಯಾರ್ಥಿಗಳೇ, ಇವು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ ನಿಮ್ಮ ಎಕ್ಸಾಮಿನೇಷನ್ ದೃಷ್ಟಿಯಿಂದ. ಯಾಕಂದರೆ ನಿಮ್ಮ ಎಕ್ಸಾಮ್ಗೆ ವ್ಯಾಲ್ಯೂಯಬಲ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ಇಲ್ಲಿ ಅವರು ಕೊಟ್ಟಿದ್ದಾರೆ. ಆಲ್ರೆಡಿ ನಾವು ಭಾಳಷ್ಟು ಕ್ವಶನ್ ಪೇಪರ್ಸ್ಗಳನ್ನು ಹಾಕಿದ್ದೀವಿ, ಅವುಗಳನ್ನ ಸಹಿತ ತಾವು ನೋಡಬೇಕು. ಡೌರಿ ಆ್ಯಕ್ಟ್ ಬಗ್ಗೆ ಇತ್ತು, ಅಪಿಕೋ ಮೂಮೆಂಟ್ ಬಗ್ಗೆ ಇದೆ, ಖಾರಿಫ್ ಸೀಸನ್ ಬಗ್ಗೆ ಇರತಕ್ಕಂಥದ್ದು. ಓಕೆ, ಎಗ್ ಮಾರ್ಕ್ ಒಳಗೆ ಬಂದಿದೆ, ಗೋಲ್ಡ್ ಆರ್ನಮೆಂಟ್ಸ್ ಮೇಲೆ ಹಾಲ್ ಮಾರ್ಕ್ ಇರ್ತದೆ. ಓಕೆನಾ, ಎಗ್ ಮಾರ್ಕು ಫುಡ್ಗಳ ಮೇಲೆ ಇರ್ತದೆ, ISI materials ಗೂಡ್ಸ್ಗಳ ಮೇಲೆ ಇರ್ತದೆ. ನೆಕ್ಸ್ಟ್ ಒಂದು ಸೆಂಟೆನ್ಸಲ್ಲಿ ಬರಲಿಕ್ಕೆ which act created the post of Secretary of State for ಇಂಡಿಯಾದ, who were dominating in southern and western parts of India during British rule ಅದ. In India who laid the foundation of Indian Association of Consumers in 1956 ಅದ. ದಸ್ಕಾ ಅಂದರೆ ಏನು, what are third world countries ಅದನ್ನು ನೋಡ್ಕೊಂಡು ಹೋಗಿ. ಓಕೆ, ಸೊ ಎಲ್ಲ ನಿಮ್ಮ ಎಕ್ಸಾಮ್ಗೆ ನಾಳೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸೇ ಇದಾವೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಇದಾವೆ, ಚೆನ್ನಾಗಿ ನೋಡ್ಕೊಡ್ರಿ ಕ್ವಶನ್ಸ್ಗಳನ್ನು. ಓಕೆನಾ, ನಾನು ಸ್ಕ್ರಾಲ್ ಯಾಕಂದರೆ ಇದನ್ನೆಲ್ಲ ಹೇಳ್ಕೋತ ಕುಂತ್ರೆ ಭಾಳ ಟೈಮಿಂಗ್ ಆಗ್ತದೆ. ಓಕೆ, ನೀವು ಆಲ್ರೆಡಿ ನಿಮಗೆ ಇದ್ರ ಬಗ್ಗೆ ಕಂಟೆಂಟ್ ಅದ, ನೀವು ಆಲ್ರೆಡಿ ಓದಿದ್ದೀರಿ, ಬಟ್ ಯಾವ ಓದಿಲ್ಲ, ಯಾವ ಕ್ವಶನ್ಸ್ ಹೇಗೆ ಬರ್ತಾವೆ ಅನ್ನೋದನ್ನು ನೋಡಿಕೊಂಡು ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ. ಓಕೆನಾ, ಯಾಕಂದರೆ ಲಾಸ್ಟ್ ಪೇಪರ್ ಅದ, ಅದು ಬೆಸ್ಟ್ ಆಗಬೇಕು. ಅದು ಹೋಗಿ ರಸ್ಟ್ ಮಾಡ್ಕೊಂಡು ಕುಂದ್ರಿಕ್ಕೆ ಹೋಗಬೇಡಿ. ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ಏನಾಗ್ತದಪ್ಪ ಅಂದರೆ ಇಲ್ಲಿಂದ ಸ್ಕೋರ್ ಆಗ್ತದೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ಗಳು ನಿಮ್ಗೆ ಏನಾಗ್ತಾವೆ ಸಿಗ್ತಾವೆ.
3 ಮಾರ್ಕ್ ಕ್ವಶನ್ಸ್ಗಳನ್ನು ನೋಡ್ಕೊಡ್ರಿ. The British system of education ಕೇಳಿದ್ದಾರೆ. ಸೆಕೆಂಡ್ ಆಂಗ್ಲೋ ಮರಾಠ ವಾರದ, ಸತ್ಯಶೋಧಕ ಸಮಾಜದ ರಿಫಾರ್ಮ್ಸ್ ಕೇಳಿದ್ದಾರೆ. What were the grievance of Indians that triggered the revolt of 1857? What are the negative effects of corruptions? What are the legal and constitutional measures to taken eradicate untouchability? Modern means of communication ಬಗ್ಗೆ ಕೇಳಿದ್ದಾರೆ. ಇಂಪಾರ್ಟೆನ್ಸ್ ಆಫ್ IT industries ಬಗ್ಗೆ ಕೇಳಿದ್ದಾರೆ. ಓಕೆನಾ? So very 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 important ಆಗಿರ್ತಕ್ಕಂಥ ಕ್ವಶನ್ಸ್ಗಳೇ ಇಲ್ಲಿತ್ತು. ಪ್ರಿಪ್ರೇಷನನ್ನು ಮಾಡ್ಕೊಂಡು ಹೋಗಿ, ಡೆಫಿನೆಟಾಗಿ ನಿಮಗೆ ಇಲ್ಲಿಂದ ಬರ್ತಾವ, don't worry. Indian ಮ್ಯಾಪಲ್ಲಿ ಬಾಂಬೆ high, Chilka lake, Tapi Sarovar, Amritsar international ಏರ್ಪೋರ್ಟನ್ನು ಸಹಿತ ಅವ್ರು ಏನು ಮಾಡಿದ್ದಾರೆ ಕೇಳಿದ್ದಾರೆ. ಓಕೆನಾ? ಸೊ ಇಷ್ಟು ಈ ವಿಡಿಯೋದಲ್ಲಿ ನಾವು ನಿಮಗೆ ಕೊಟ್ಟಿದ್ದೀವಿ. ಸೊ ಖಂಡಿತ ಇಲ್ಲಿಂದ ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗ್ತದೆ. ಸೊ ನೀವುಗಳು ನಿಮಗೆ ರಿವ್ಯೂ ಬರೆದು ಕೊಡಬೇಕು studywithparashuram@gmail.comಗೆ. ಸೊ ಖಂಡಿತವಾಗಿ ಅದನ್ನು ಮಾಡಿ ಅಂತ ಹೇಳ್ತಾ ನಾಳೆ ಬರೀತಕ್ಕಂಥ ಎಕ್ಸಾಮ್ಗೆ ಇನ್ನೊಂದು ಸಾರಿ ಬೆಸ್ಟ್ ಆಫ್ ಲಕ್, ನಿಮ್ಮ ಫ್ಯೂಚರ್ಗೂ ಕೂಡ ಬೆಸ್ಟ್ ಆಫ್ ಲಕ್. ದೇವರು ಒಳ್ಳೇದು ಮಾಡಲಿ, ಚೆನ್ನಾಗಾಗ್ತದೆ, don't worry. Okay.